ನಮಸ್ಕಾರ ಆತ್ಮೀಯ ರೈತ ಬಾಂಧವ್ರಿ ಇವತ್ತು ನಾವು ಆನುಗೂಡ್ ಹತ್ರ ಹೊಸಹಳ್ಳಿ ಊರಿನ ಪಕ್ಕನೇ ಇರ್ತಕ್ಕಂಥ ತೋಟ ಕಿರಣ್ ಮಾರ್ಗದರ್ಶನ ಇಲ್ಲಿ ಕಿರಣ್ ಅವರು ನಂತರ ಚೇತನ್ ಅವರ ಮಾರ್ಗದರ್ಶನದಲ್ಲಿ ನಾಲ್ಕು ವರ್ಷದಿಂದ ಅಡಿಕೆನ ಇವರು ಬೆಳೀತಾ ಇದ್ದಾರೆ ಅಂದ್ರೆ ಟೋಟಲ್ ಇದೊಂದು ಹತ್ತು ವರ್ಷದ ಪ್ಲಾಟ್ ಇದೆ ಅವರು ನಾಲ್ಕು ವರ್ಷದ ಹಿಂದೆ ಪ್ರಾರಂಭ ಮಾಡಿದಾಗ ಒಂದೂವರೆ ಲಕ್ಷ ನಂತರ ಎರಡನೇ ಒಂದು ಮೂರುವರೆ ಲಕ್ಷ ಮೂರನೇ ವರ್ಷಕ್ಕೆ ಕಾಯಿ ತೂಕ ಕೊಟ್ಟರು ಅದೊಂದು ಆರೂವರೆ ಲಕ್ಷ ಈ ವರ್ಷ ಅವರು ಟೋಟಲ್ ಅದನ್ನು ಗುತ್ತಿಗೆ ಈ ಗುತ್ತಿಗೆ ರೂಪದಲ್ಲಿ ಕೊಟ್ಟಿರೋದು ಏಳು ಲಕ್ಷ ಮೂವತ್ತೈದು ಸಾವಿರ ಇದು ನೂರ ಐವತ್ತು ಗಿಡದಲ್ಲಿ ಒಂದು ಐವತ್ತು ಗಿಡಗಳು ಇಲ್ಲ ಬರೀ ಏಳ್ನೂರು ಗಿಡದಲ್ಲಿ ಇಷ್ಟು ಇಳುವರಿನ ಇವರು ಪಡ್ಕೊಂಡಿದ್ದಾರೆ ತಮ್ಮ ಹೆಸರೇ ಸರ್ ವಿನೋದ್ ವಿನೋದ್ ಕುಮಾರ್ ಅಂತೇಳಿ ವಿನೋದ್ ಕುಮಾರ್ ಅವರು ನೀವು ಯಾರಾದರೂ ಇಲ್ಲಿ ಹತ್ತಿರದವರು ಏನಾದರೂ ನೀವು ವಿಸಿಟ್ ಮಾಡೋಕ್ಕೆ ಮನಸ್ಸಿದ್ರೆ ನೀವು ಇಲ್ಲಿ ಹತ್ತಿರದಲ್ಲೇ ಬಂದು ಪ್ಲಾಟನ್ನು ವಿಸಿಟ್ ಮಾಡಬೇಕು ವಿನೋದ್ ಕುಮಾರ್ ಅವ್ರನ್ನ ನೀವು ಅವರ ಸಂಪೂರ್ಣ ಮಾಹಿತಿಯನ್ನು ಮುಂದಿನ ಇದರಲ್ಲಿ ನಾನೆಲ್ಲ ತೋರಿಸಿದ್ದೀನಿ ಧನ್ಯವಾದ ಮತ್ತೆ ಫರ್ಟಿಲೈಸರ್ ಏನ್ಸರ ಒಂದ್ ಚೀಲ ಮಾತ್ರ ಹದಿನೈದನೇ ತಗೊಂಡ್ಬಿಡ್ತೀನಿ ಒಂದೇ ಚೀಲ ಆ ಗೊಬ್ಬರ ಯಾಕಂದ್ರೆ ಸ್ವಲ್ಪ ಹಾವು ಸಲ ಇನ್ನೊಂದ್ ಸ್ವಲ್ಪ ಇಷ್ಟ ಆಗ್ಲಿ ಅಂತ ಹೇಳಿ ಮಿಕ್ಸ್ ಮಾಡಿ ಬಗದ್ ಹಾಕ್ತಿವಿ ಸೊನ್ನೆ ಸೆಂಟರ್ ಬೀದಿಗೆ ಕಡೆ ಒಂದು ಹತ್ ಲೀಟರ್ ಲಿಕ್ವಿಡ್ ಕೊಟ್ಟಿರ್ತಾರೆ ಆ ಲಿಕ್ವಿಡ್ ಅನ್ನು ನೀರಿ ಮಿಕ್ಸ್ ಮಾಡ್ಕೊಂಡು ನಿನ್ನೆ ಹಾಕಿದೆ ನಿನ್ನೆ ಬೆಳಿಗ್ಗೆ ಮೊನ್ನೆ ಬೆಳಿಗ್ಗೆ ಮೊನ್ನೆ ಅರ್ಧ ಹಾಕಿದೆ ನಿನ್ನೆ ಅರ್ಧ ಲಿಕ್ವಿಡ್ ಅನ್ನ ಬುಡಕ್ ನಾನೇ ಮಾಡ್ಕೊತೀನಿ ಡ್ರಿಂಕಿಂಗ್ ನಲ್ಲಿ ಅವ್ರಿಗೆ ಬಾಫು ಬಾಫು ಮತ್ತೆ ಬಾಸು ರಾಪಿಡನ್ ರೆಪಿಡಾನ್ ಮೂರ್ ಬಾರಿ ಮೂರು ಬಾಸು ಬಾಫು ರಾಪಿಡಾನ್ ಮೂರೇ ಕುಡ್ತಿ ಮತ್ತೆ ಸ್ಪ್ರೇ ಎಷ್ಟು ಬಾರಿ ಮಾಡ್ತೀರಿ ಸ್ಪ್ರೇ ಮೂರ್ ಸರಿ ಸ್ಪ್ರೇ ಮಾತ್ರ ಮೂರ್ ಸರಿ ಟ್ರೆಂಚಿಂಗ್ ಮಾತ್ರ ಒಂದ್ ಟೈಮ್ ಎರಡ್ ಟೈಮ್ ಮಾಡಿದ್ರು ಅಂದ್ರೆ ಮೂರ್ ಬಾರಿ ಸ್ಪ್ರೇ ಮೂರ್ ಬಾರಿ ಡ್ರೆಚ್ ಸರಿ ಈ ವರ್ಷ ಎಷ್ಟೈತೆ ಇದು ನಾನು ಡೈರೆಕ್ಟ್ ಆಗಿ ಹಂಗೆ ಕಣಿ ಕೊಟ್ಟರು ಏಳು ಲಕ್ಷ ಮೂವತ್ತೈದು ಸಾವಿರ ಏಳು ಲಕ್ಷ ಮೂವತ್ತೈದು ಸಾವಿರ ಕೇಣಿನ ಕೊಟ್ಬಿಟ್ಟು ಏಳ್ನೂರ ಐದು ಗಿಡ ಈ ಸಣ್ಣ ಗಿಡ ಇದೆಲ್ಲ ಸೇರಿ ಸಣ್ಣ ಗಿಡ ಸೇರಿ ಫಲಾಬರ ಗಿಡ ಎಷ್ಟು ನನ್ನ ಪ್ರವತ್ ಆರ್ ಗಿಡ ಸೊ ಒಂದ್ ಏಳ್ನೂರ್ ಗಿಡ ಗಿಡ ಹಿಂದೂ ಏಳ್ನೂರ್ ಗಿಡದಲ್ಲಿ ನಿಮ್ಗೆ ಎಷ್ಟು ವರ್ಷದ ಗಿಡಗಳಿವೆ ಸರಿ ಈಗ ತನ್ನೊಂದು ಹತ್ತು ವರ್ಷ ಟೋಟಲ್ ಹತ್ತು ವರ್ಷದ ಗಿಡಗಳು ಹಿಂದಿನ ವರ್ಷದಿಂದ ಆದಾಗ

ಆರು ಚಿಲ್ಲರೆ ಆಗಿತ್ತು ಈಗ ನಮ್ದು ಇದು ಕೆರೆನ ಉತ್ಪನ್ನ ಬಳಸಕತ್ತೆ ಎರಡು ವರ್ಷ ಮೂರು ಮೂರು ನಾಲ್ಕು ವರ್ಷ ನಾಲ್ಕು ವರ್ಷ ನಾಲ್ಕನೇ ವರ್ಷ ಆದ್ರೆ ಹಿಂದಿನ ವರ್ಷ ಏನಾರ ನೆನಪಿದ್ದೇನೆ ಅಂದ್ರೆ ಈಗ ಈ ವರ್ಷ ಅಂತೂ ಏಳು ಮೂವತ್ತೈದು ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಕೊಟ್ಟಿದ್ದೆ ಸ್ಟಾರ್ಟಿಂಗ್ ಒಂದು ಎಂಬತ್ತು ಕೊಟ್ಟಿದ್ದು ಒಂದು ಎಂಬತ್ತು ಮೂರು ಚಿಲ್ಲರ ಆಯ್ತು ಒಂದೇ ವರ್ಷ ಒಂದು ಎಂಬತ್ತಾಗಿತ್ತು ಆಮೇಲೆ ಮೂರು ಚಿಲ್ಲರ ಆಯ್ತು ಆಮೇಲೆ ಡೈರೆಕ್ಟ್ ಆರು ಆರು ಚಿಲ್ಲರ ಆರು ನಿನ್ನೆ ಈ ವರ್ಷ ಮಾತ್ರ ಅಲ್ಲಿ ಹಂಗಾರ ನಿಮ್ಗೆ ಆರನೇ ವರ್ಷ ಒಂದು ಚಿಲ್ಲರ ಏಳನೇ ವರ್ಷ ಮೂರು ಚಿಲ್ಲರ ಎಂಟನೇ ವರ್ಷ ಆರು ಚಿಲ್ಲರ

ಜನ ಅಕ್ಕ ಈ ಈ ತೋಟದ ನನಗೆ ಗೊತ್ತಿರೋ ನಮ್ಮ ಓನರ್ ನಮ್ಮ ಕೋಳಿ ಫಾರ್ಮ್ ಓನರ್ ಇದ್ದಾರೆ ಅವರೇ ಒಂದು ಏಳೆಂಟು ಜನ ಕರ್ಕೊಂಡು ಬಂದು ವಿಸಿಟ್ ಮಾಡಿಸ್ಕೊಂಡು ಅವರೇ ಕರ್ಕೊಂಡು ಬಂದ್ರೆ ನಾವೇ ಅವರು ಯಾರು ಇಷ್ಟ ಅಂತ ಅವರು ಬಂದಿದ್ರು ಅವರು ನಮ್ಗೆ ಕರ್ಕೊಂಬಂದು ತೋರಿಸ್ಕೊಂಡು ತೋಟ ಬರ್ತಾರೆ ಕಿರಣ್ ಅಂತ ಹೇಳಿ ನಾವು ಮುಂಚೆ ಅಡಿಕೆ ಗಿಡಕ್ಕೆ ಸ್ಪ್ರೇ ಅದನ್ನ ಮಾಡ್ತಿದ್ವಿ ಹನ್ನೊಂದು ವರ್ಷ ಆಯ್ತು ಸರ್ ನಾವು ಸ್ಪ್ರೇ ಮಾಡಕತ್ತಿ ಈ ಕಿರಣ್ ಕಂಪನಿದು ಸ್ಪ್ರೇ ಮಾಡಕತ್ತಿ ಇಲ್ಲಿಗೆ ಏಳು ವರ್ಷ ಆಯ್ತು ಏಳು ವರ್ಷದಿಂದ ಬರೀ ಎರಡು ವರ್ಷ ಬರೀ ಸ್ಪ್ರೇ ಮಾಡಕಂತ ಅವ್ರು ಹೇಳಿದ್ ಕಡೆ ಹೋಗಕಂತ ಇದ್ ಮಾಡ್ತಿದ್ದೆ ಆಮೇಲೆ ಒಬ್ರು ಚೇತನ್ ಅಂತ ನಮಗೆ ರೆಫರ್ ಮಾಡಿದ್ರು ಈ ತರ ಇದ್ ಮಾಡೋ ಔಷಧಿ ಕೊಡಿಸೋ ರಿಸಲ್ಟ್ ಚೆನ್ನಾಗಿದೆ ಅಂತಂದ್ ನಾವು ನೋಡೋಣ ಅಂತಂದು ಒಂದ್ ಎರಡು ಎರಡು ಮೂರು ವರ್ಷ ಬರೋ ತೋಟಕ್ಕೆ ಅವ್ರ ತೋಟಕ್ಕೆ ಸಣ್ಣ ಪುಟ್ಟ ಲೇಸಿಯಾಗಿ ಮಾಡ್ಕೊಂತ ಹೋಗ್ತಿದ್ದೆ ಏ ಇವ್ರು ಏನು ಹಿಂಗೆ ಹೇಳ್ತಾರೆ ಹಂಗೆ ಅಂತಂದು ಆಮೇಲೆ ನಮಗೂ ಒಂದ್ಸಲ ಇಂಟ್ರೆಸ್ಟ್ ಬಂದಂಗ್ ಯಾಕಂದ್ರೆ ಈ ಸ್ಪ್ರೇ ನಾವು ಮಾಡ್ತಾ ಇದೀವಲ್ಲ ತೋಟಕ್ಕೆ ತೋರ್ಸೋಣ ಅಂತಂದು ತೋರ್ಸಿಟ್ಟು ತೋರಿಸ್ ಒಂದು ಒಂದು ವರ್ಷ ಮಾಡಿಸಿದ್ವಿ ರೆಗ್ಯುಲರ್ ಆಗಿ ರಿಸಲ್ಟ್ ಎಲ್ಲ ಚೆನ್ನಾಗ್ ಬಂತು ಬಂತು ಅಂದ್ರೆ ಮತ್ತೆ ವಿನೋದಣ್ಣ ಅಂತ ಇಲ್ಲಿ ಒನ್ ಆಯ್ತರ ಹತ್ರ ಹೊಸಳ್ಳಿ ಅಂತ ಬರುತ್ತೆ ಅವಣ್ಣ ಒಂದ್ಸಲ ಸ್ಪ್ರೇ ಮಾಡಕಂತ ತೋಟಕ್ಕೆ ತೋಟಕ್ ಕರ್ಸಿತ್ ನಮ್ಮನ್ನ ಬರೀ ಅಂತಂದು ಅಣ್ಣ ಇದು ಸ್ಪ್ರೇ ಮಾಡಿದ್ವಿ ಅಣ್ಣ ಮತ್ತೆ ಮತ್ತೆ ಸ್ವಲ್ಪ ಹೊಂದ್ಬಿಟ್ಟು ಯಾಕೋ ಸರಿ ಹೋಗ್ತಿಲ್ಲ ಹಂಗೆ ಹಿಂಗೆ ಅಂತಂದು ಈ ತರ ಕೇರನ್ ಕಂಪ್ನಿ ಅಂತ ಇದೆ ಅದನ್ನ ಮಾಡ್ಕೊಳ್ಳಿ ಚೆನ್ನಾಗ್ ಬರುತ್ತೆ ರಿಸಲ್ಟ್ ಅಂತಂದು ಸರಿ ಆಯ್ತು ತಗೊಂಡ್ ಬಂದ ಮಾಡ್ರಿ ಅಂತ ತಗೊಂಬಂದ್ ಮಾಡಿದ್ವಿ ಇಲ್ಲಿಗೆ ನಾಲ್ಕು ವರ್ಷ ಆಯ್ತು ಇವ್ರ್ ಮಾಡಕೈತ್ ನಾವು ರಿಸಲ್ಟ್ ತುಂಬಾ ಚೆನ್ನಾಗಿದೆ ಗಿಡಗಳೆಲ್ಲ ಎಲೆ ಚುಕ್ಕಿ ರೋಗದಾರ ಬಂದು ಸುಳಿ ರೋಗ ಎಲ್ಲ ಬ್ಲಾಸ್ಟ್ ಆಗ್ತಿದ್ವು ಪೂರ್ತಿವಾಗಿ ಗಿಡನೇ ತೋಟನೇ ತೆಗಿಬೇಕಂತಿದ್ರು ಅವರು ಅಣ್ಣ ತೋಟ ತೆಗಿತೀರಾ ನಾ ಹೇಳ್ತೀನಿ ಇತರ ಔಷಧಿ ಬಳಸ್ಕೊಳ್ಳಿ ಒಳ್ಳೆ ಚೆನ್ನಾಗಿದೆ ರಿಸಲ್ಟ್ ಎಲ್ಲ ಅಂತಂದ್ರೆ ಆಮೇಲೆ ಮಾಡ್ತಾ ಮಾಡ್ತಾ ಅವ್ರೇ ಇದ್ರೆ ಈಗ ನಾಲ್ಕು ವರ್ಷ ಆಯ್ತು ರೆಗ್ಯುಲರ್ ಇದು ಮಾಡಕೆ ಬೇಕು ನಿಮ್ ಡೌಟ್ ಇದ್ರೆ ಗಿಡನೂ ನೋಡ್ಕೊಳ್ಳಿ ಕಷ್ಟ ಹಂಗಿದ್ವು ಅಂತ ಹಳೆ ಫೋಟೋ ಬೇಕಾದ್ರೆ ಕಳಿಸ್ತೀನಿ ಈಗ ಸ್ವಲ್ಪ